ಒಂದ್ ಕಟ್ ಮೆಂತ್ಯ ಸೊಪ್ಪು ಒಂದು ಬೌಲ್ ಗೋಧಿ ಹಿಟ್ಟಿದ್ರೆ ನಿಮ್ಮ ಬೆಳಗಿನ ನಾಷ್ಟ ಅಷ್ಟು ಸೂಪರಾಗಿ ಆಕೈತಿ. ಮತ್ತು ಇನ್ನೂ ಬೇಕು ಇನ್ನೂ ಬೇಕಂತಾರ, ಒಂದ ತಿನ್ನೋರು 3-4 ತಿಂತಾರ. ಈಗ ಫಟಾಫಟ್ ಅಂತ video ಸ್ಟಾರ್ಟ್ ಮಾಡಿಬಿಡೋಂಬರ್ರಿ. ನಾನು ಫಸ್ಟಿಗೆ ಒಂದು ಕಟ್ ಮೆಂತ್ಯ ಸೊಪ್ಪು ತೊಗೊಂಡೇನಿ ನೋಡಿರಿ. ಸ್ವಚ್ಛಗೆ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೆ ಅದನ್ನು. ಆಮೇಲೆ ಅದನ್ನು ಸೈಡ್ಗೆ ಇಡೋಣ. ಈಗ ಒಂದು ಸಣ್ಣ ಜಾರ್ ತೊಗೊಂಡೇನಿ. ಅದಕ್ಕೆ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣ್ಸಿನ್ಕಾಯಿ ಹಾಕೋರಿ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಜೀರಿಗೆ ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೊಂಬಂದೀನಿ ನೋಡ್ರಿ. ನೀರು ಹಾಕಬೇಡ್ರಿ, ಹಂಗೆ ಮಾಡ್ಕೋರಿ. ಆಮೇಲೆ ಮೆಂತ್ಯ ಸೊಪ್ಪು ತೊಳೆದಿಟ್ಟಿದ್ನಲ್ರಿ, ಅದನ್ನ ಈಗ ಒಂದು ಬಾಳ್ಗಿಗೆ 1-2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದನ್ನು ಹುರ್ಕೊಂಬಿಡೋಣ್ರಿ. ನೋಡಿರಿ ಪೂರ ಚಂದಾಗಿ ಒಣಗೈತಿ ಇದೀಗ. ಇದನ್ನು ಹಾಕ್ಕೊಂಡು ಬಿಡ್ತೇನೆ ನೋಡ್ರಿ ಬಾಳ್ಗೆ ಒಳಗೆ. ಅದನ್ನ ಒಂದೆರಡು ಸತಿ ಹಿಂಗೆ ಕೈ ಆಡ್ಸ್ಕೋರಿ, ಈ ಥರ ಆಗ್ತೈತೆ ಅದು. ಎಲ್ಲ ಎಣ್ಣೆ ಒಳಗೆ ಬೇಯ್ತೈತಿ. ಆಮೇಲೆ ಹಸೆ ಖಾರ ಪೇಸ್ಟ್ ಮಾಡಿಟ್ಟಿದ್ವಲ್ಲ, ಅದನ್ನು ಹಾಕ್ಕೊಂಡು ಒಂದು 5 ನಿಮಿಷ ಅದನ್ನು ಹುರ್ಕೊಂಬಿಡೋಣ. ಘಮ ಘಮ ಅನ್ನತೈತಿ ನೋಡ್ರಿ, ಎಷ್ಟು ಚಂದ ವಾಸನೆ ಬರತೈತಿ ಮೆಂತ್ಯ ಸೊಪ್ಪಿಂದ. ಈಗ ಗೋಧಿ ಹಿಟ್ಟು ತೊಗೊಂಡೇನಿ ನೋಡ್ರಿ. ನಿಮ್ಮ ಮನೆಯೊಳಗೆ ಎಷ್ಟು ಬೇಕಲ್ಲ ಅಷ್ಟು ತೊಗೋರಿ. ನಾನು ಸಾಣಿಸಿ ಇಟ್ಕೊಂಡಿದ್ದೆ ಗೋಧಿ ಹಿಟ್ಟು, ಸಾಣಿಸಿ ತೊಗೋರಿ. ಆಮೇಲೆ ಈಗ ಗೋಧಿ ಹಿಟ್ಟು ನಾನು ಒಂದು 5-6 ಜನಕ್ಕೆ ಆಗೋಷ್ಟು ತೊಗೊಂಡೇನಿ ನೋಡ್ರಿ, ಒಂದು ಬೌಲಷ್ಟು. ಈಗ ಅದನ್ನು ಮಸಾಲೆ ಹಾಕೊಂಬಿಡೋಣ್ರಿ ಎಲ್ಲ. ಈಗ ಇದಕ್ಕೆ ಗೋಧಿ ಹಿಟ್ಟಿಗೆ ನಾನು ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡೇನಿ ನೋಡ್ರಿ. ಆಮೇಲೆ ಒಂದು ಅರ್ಧ ಸ್ಪೂನ್ ಹಿಂಗೆ ಹಾಕ್ಕೊಂಡೇನಿ. ಆಮೇಲೆ ಅರ್ಧ ಸ್ಪೂನ್ ಗರಂ ಮಸಾಲೆ ಹಾಕ್ಕೊಂಡೇನಿ. ಈಗ ಹುರಿದಿಟ್ಟಿದ್ವಲ್ರಿ ಮಸಾಲೆ, ಅದನ್ನು ಹಾಕ್ಕೊಂಡ್ಬಿಡ್ತೇನೆ. ಮೆಂತ್ಯ ಸೊಪ್ಪು ಹಸೆ ಖಾರ ಹುರಿದಿಟ್ಟಿದ್ವಲ್ಲ ಅದನ್ನ ಹಾಕ್ಕೊಂಡೇನಿ. ಪೂರಾ ಆರಿರ್ಬೇಕ್ರಿ ಅದು. ಈಗ ಆಲೂಗಡ್ಡೆ ಒಂದೇ ಒಂದು ಸಿಟಿ ಮಾಡಿ ತೊಗೊಂಡೇನ್ರಿ. ಅರ್ಧ ಕುದ್ಸೇನಿ ಇದನ್ನು, ಪೂರಾ ಹಣ್ಣಾಗಿ ಕುದಿಸಿಲ್ಲ. ಈಗ ಇದನ್ನು ಈ ಥರ ಹೆರ್ದು ಹಾಕ್ಕೊಂಬಿಡ್ರಿ. ಹಿಂಗೆ ಮ್ಯಾಶ್ ಮಾಡಿ ಹಾಕ್ಕೊಂಡ್ರೆ ಹಂಗೆ ಹಳಕ್ ಹಳಕ್ ಉಳಿತೈತಂತೆ. ಈ ಥರ ಹೆರ್ದು ಹಾಕ್ಕೊಂಡ್ರೆ ಪೂರಾ ಹಿಟ್ಟುಗತೆ ಆಗ್ತೈತೆ ಅದು. ಜಾಸ್ತಿ ಕುದಿಸ್ಬೇಡ್ರಿ, ಒಂದೇ ಸಿಟಿ ಮಾಡಿರಿ ಸಾಕು. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೇನೆ ನೋಡ್ರಿ, ಸಣ್ಣಗೆ ಹೆಚ್ಕೊಂಡು ಹಾಕೋರಿ ಕೊತ್ತಂಬರಿ. ಈಗ ಅದ ಮೆಂತ್ಯ ಸೊಪ್ಪು ಆಲೂಗಡ್ಡೆ ಮಸಾಲೆ ಎಲ್ಲ ಹಾಕ್ಯಾವಲ್ಲ, ಹಾಗಾಗಿ ಅದನ್ನು ಪೂರ ಕೈಲೇ ಕಲಸ್ಕೋರಿ. ಅದನ್ನು ಮೆಂತ್ಯ ಸೊಪ್ಪೆಲ್ಲ ಒಂದು ಸ್ವಲ್ಪ ಈ ಥರ ಗಂಟು ಗಂಟು ಇರ್ತೈತಲ್ರಿ, ಅದನ್ನೆಲ್ಲ ಪೂರ ಬಿಡಿಸ್ಕೋರಿ. ಹಂಗೆ ನಾದಿದ್ರೆ ಒಂದೇ ಕಡೆ ಕುಂತು ಬಿಡ್ತೈತಿ. ಹಾಗಾಗಿ ಪೂರ ಹಿಟ್ಟಿನ ತುಂಬ ಆಗ್ಬೇಕಲ್ಲ, ಅದನ್ನು ಈ ಥರ ಒಣ ಹಿಟ್ಟಿದ್ದು ಇದ್ದಾಗ ಬಿಡಿಸ್ಕೋಬೇಕ್ರಿ. ಈಗ ಇದು ರೆಡಿ ಆಯ್ತು ನೋಡ್ರಿ. ಒಂದು ಅರ್ಧ ಸ್ಪೂನು ಅರ್ಶಿನ ಪುಡಿ ಹಾಕ್ತೇನೆ ನಾನು. ಈಗ ಒಂದು ಅರ್ಧ ಗ್ಲಾಸ್ ಮೊಸರು ಹಾಕ್ತೇನೆ ನಾನು. ನೀವು ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಚಲೋ ಹಾಕಿದ್ರೆ ಟೇಸ್ಟ್ ಚಲೋ ಬರ್ತೈತ್ರಿ. ಈಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋತೀನಿ ನೋಡ್ರಿ. ಪೂರ ತೆಳ್ಳಗೆ ಮಾಡಬೇಡ್ರಿ ಹಿಟ್ಟು, ಸ್ವಲ್ಪ ಗಟ್ಟಿನೇ ಇರಲಿ ನಮಗೆ, ಚಪಾತಿ ಹಿಟ್ಟಿನಕ್ಕಿಂತ ಗಟ್ಟಿ ಇರಲಿ. ಹಾಂ, ಈಗ ಮೆಂತ್ಯ ಸೊಪ್ಪು ಆಲೂಗಡ್ಡೆ ಹಾಕಿರ್ತೇವಲ್ರಿ, ಅದು ನಾದಿ ನೆನೆದ ಮೇಲೆ ಮೆತ್ತಗೆ ಆಕೈತಿ ಹಿಟ್ಟು. ಹಾಗಾಗಿ ನಾವು ಈಗ ಫಸ್ಟಿಗೆ ನಾದೋಬೇಕಾದ್ರೆ ಗಟ್ಟಿ ಇಟ್ಕೊಂಡ್ಬಿಡೋಣ.
ಒಂದು ಸತಿ ಲೈಟ್ ಬರ್ತೈತಿ, ಒಂದು ಸತಿ ಲೈಟ್ ಹೋಗ್ತೈತಿ, ಹಂಗಾಗಿ ಬಿಟ್ಟಿತ್ತು ನಮ್ಮ ಮನೆಯೊಳಗೆ. ಹಾಗಾಗಿ ಒಂದು ಕಡೆ ಈ ಥರ ಬರ್ಲು ಬಂದೈತಿ, ಇನ್ನೊಂದು ಕಡೆ ಪೂರ ಬೆಳಕು ಬಂದೈತಿ ನೋಡ್ರಿ. ಈಗ ಇದೇ ಹಿಟ್ಟು ನಾದ್ಕೊಂಡ್ಯಾರೆ ನಾನು ಒಂದೆರಡು ಸ್ಪೂನ ಎಣ್ಣೆ ಹಾಕ್ಕೊಂಡು ನಾದಿಟ್ಕೊಂಬಿಟ್ರಿ. ಇನ್ನೂ ಸ್ವಲ್ಪ ಒಂದು ತಾಸರ ಅರ್ಧ ತಾಸರ ನೆನೆಸ್ಬೇಕು ನೋಡ್ರಿ ಹಿಟ್ಟು. ಅಂದ್ರೆ ನಾವು ಇದ್ರೊಳಗೆ ಮೆಂತ್ಯ ಸೊಪ್ಪು ಮಸಾಲೆ ಎಲ್ಲ ಹಾಕಿರ್ತೇವಲ್ಲ, ಅದೊಂದು ಸ್ವಲ್ಪ ನೆನೆದ್ರನ ಚಲೋ ಅನಿಸ್ತೈತಿ ನಮಗೆ. ಮಕ್ಕಳು ಸ್ಕೂಲ್ ಹೋಗ್ತಿರ್ತಾರಲ್ಲ, ಹಂಗಾಗಿ ಟೈಮ್ ಇರೋಂಗಿಲ್ಲ. ಒಂದು ಅರ್ಧ ತಾಸು ಅಷ್ಟು ನೆನೆಸ್ಕೊಂಡೇನ್ರಿ ನಾನು ಹಿಟ್ಟು. ಈಗ ಇನ್ನೂ ಸ್ವಲ್ಪ ಅದ್ರ ಮ್ಯಾಗ ಎಣ್ಣೆ ಹಾಕ್ಕೊಂಡು ಇನ್ನೂ ಸ್ವಲ್ಪ ಮಿದ್ಕೊಂಡ್ಬಿಡ್ತೇನೆ ರೀ. ನೋಡ್ರಿ ಎಷ್ಟು ಚಲೋ ನೆನೆದೈತಿ ಹಿಟ್ಟು, ಮೆತ್ತಗಾಗೈತಿ ಮತ್ತು ಎಷ್ಟು ಚಲೋನೂ ಆಗೈತಿ, ಸಾಫ್ಟ್ ಆಗೈತಿ ರೀ ಕೈ ಒಳಗೆ. ಈ ಥರ ಎಣ್ಣೆ ಹಚ್ಕೊಂಡು ಒಂದೆರಡು ಸತಿ ಈ ಥರ ಮಿದ್ಕೋರಿ ಅದನ್ನು ಹಿಟ್ಟು. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಉಳ್ಳಿ ಹರ್ಕೊಂಬಿಡ್ರಿ. ಈಗ ಒಂದು ಸ್ವಲ್ಪ ದಪ್ಪ ಇದ್ರೆ ಚಲೋ ಅನ್ನಿಸ್ತೈತಿ ರೀ. ಮೆಂತ್ಯ ಪರಾಟ ಅಲ್ಲ ಇದು, ದಪ್ಪಗಿದ್ರನ ಚಂದ ಅನಿಸ್ತೈತಿ ರೀ, ಮೆತ್ತಗಿರ್ತೈತಿ ತಿನ್ನಾಕ. ಆಲೂಗಡ್ಡೆ ಹಾಕಿರ್ತೇವಲ್ರಿ, ಹಾಗಾಗಿ ಸ್ಮೂತ್ ಸಾಫ್ಟಾಗಿ ಬರ್ತೈತೆ ರೀ ಇದು ಮೆಂತ್ಯ ಪರಾಟ. ಇದೇ ರೀತಿನೇ ಎಲ್ಲ ಉಳ್ಳಿ ಹರ್ಕೊಂಡು ಇಟ್ಕೊಂಡ್ಬಿಡ್ತೇನೆ ನೋಡ್ರಿ. ಈಗ ಒಂದು ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೊಂಬಿಡೋಣ್ರಿ. ಈಗ ಒಂದು ಉಳ್ಳಿ ತೊಗೊಂಡೇನಿ, ಒಂದು ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಬಿಡ್ರಿ ಇದಕ್ಕೆ. ಒಂದು ಸ್ವಲ್ಪ ಲಟ್ಟಿಸ್ಕೊಂಡು ಅಗ್ಲಾದ್ಮ್ಯಾಗ ಪೂರ ಎಣ್ಣೆ ಹಚ್ಕೊಂಡ್ಬಿಡೋಣ್ರಿ ಅದಕ್ಕೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸ್ದಾಗಿ video ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನ್ ಒತ್ತಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಒಂದು ನಿಮ್ಮ ಕಡೆ ಯಾರ್ಯಾರು ಅದಾರಲ್ಲ ಅವ್ರಿಗೆಲ್ಲ ಶೇರ್ ಮಾಡಿರಿ. ಮತ್ತು ಉತ್ತರ ಕರ್ನಾಟಕದ ಯಾವ್ದಾರು ಅಡ್ಗೆ ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇದೇ ರೀತಿ ಎಲ್ಲ ಎಣ್ಣೆ ಹಚ್ಕೊಂಡೆ ನೋಡ್ರಿ ಇದಕ್ಕೆ ಮೆಂತ್ಯ ಪರಾಟಕ್ಕೆ. ಈಗ ಲಟ್ಟಿಸ್ಕೊಂಬಿಡ್ರಿ. ಸೇಮ್ ಚಪಾತಿ ಹೆಂಗೆ ಲಟ್ಟಿಸ್ತಿರಲ್ಲ, ಚಪಾತಿ ಒಂದು ಸ್ವಲ್ಪ ತೆಳ್ಳಗಿರ್ತೈತಿ, ಇದನ್ನೊಂದು ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೊಂಬಿಡ್ರಿ. ಇದು ಉಬ್ಬೋದಿಲ್ರಿ. ಮತ್ತು ಈಗ ಮೆಂತ್ಯ ಸೊಪ್ಪು ಆಲೂಗಡ್ಡೆ ಹಾಕಿರ್ತೇವಲ್ಲ, ಅದು ಕಡ್ಡಿ ಇರ್ತೈತೆ ಅದ್ರೊಳಗೆ, ಮೆಂತ್ಯ ಸೊಪ್ಪಿಂದ ಕಡ್ಡಿ ಎಲ್ಲ. ಹಾಗಾಗಿ ಅಲ್ಲಲ್ಲಲ್ಲೇ ಒಂದು ಸ್ವಲ್ಪ ಲಟ್ಸೋಬೇಕಾರ ಅಲ್ಲಲ್ಲೆಲ್ಲ ಹರಿದಿರ್ತೈತಿ, ಹಾಗಾಗಿ ಉಬ್ಬೋದಿಲ್ರಿ ಇದು. ನೋಡ್ರಿ ಇದೇ ಥರನ ಚಪಾತಿ ಲಟ್ಟಿಸ್ತೇವಲ್ಲ ಹಂಗೆ ಲಟ್ಟಿಸ್ಕೊಂಬಿಡ್ರಿ ಒಂದು ಸ್ವಲ್ಪ ದಪ್ಪಗಿ. ಆತು ನೋಡ್ರಿ ಲಟ್ಟಿಸ್ಕೊಂಡಿದ್ದಾನ. ಈಗ ಹಂಚ್ ಕಾಯಕ್ಕೆ ಇಟ್ಟಿದ್ದೆ ಒಂದು ಕಡೆ, ಬೇಯಿಸ್ಕೊಂಬಿಡೋಣ್ರಿ. ಈಗ ನೋಡ್ರಿ ಎಷ್ಟು ಚಲೋ ಆಗೈತಿ, ಎಷ್ಟು ಚಂದನೂ ಕಾಣತೈತಿ, ಘಮ ಘಮ ಅನ್ನತೈತಿ. ಯಾವಾಗ ತಿಂದೇವ ಯಾವಾಗ ಮಾಡೇವ ಅನಿಸ್ತೈತಿ. ಹಂಚ್ ಕಾದೈತಿ, ಎಣ್ಣೆ ಹಚ್ಕೊಂಡೇನಿ, ಬೇಯಿಸ್ಕೊಂಬಿಡೋಣ್ರಿ. ಈಗ ಹಾಕಿಂದ ಹಂಚನ್ನ ಹಾಕಿಂದ ಒಂದು ಸ್ವಲ್ಪ ತನ ಬಿಟ್ಟು ಎಣ್ಣೆ ಹಾಕ್ಕೋಬೇಕ್ರಿ ಮ್ಯಾಲೆ. ಎಣ್ಣೆ ಇದ್ರನ ಪರೋಟ ಚಲೋ ಅನಿಸ್ತೈತಿ, ಇಲ್ಲಾಂದ್ರೆ ಒಣ ಒಣದ ಅನಿಸ್ತೈತಲ್ರಿ. ಹಾಗಾಗಿ ಎಣ್ಣೆ ಹಚ್ಕೊಂಬಿಡೋಣ್ರಿ. ಸ್ವಲ್ಪ ಜಾಸ್ತಿನ ಎಣ್ಣೆ ಬೇಕ್ರಿ ಇದಕ್ಕೆ.
ಹಂಚ ಚಲೋ ತಂಗ ಕಾಸ್ಕೋಬೇಕ್ರಿ. ಭಾಳಷ್ಟು ಕಾಸ್ಕೊಂಡು ಆಮ್ಯಾಗ ಪರಾಟ ಹಾಕಿಂದ ಸಣ್ಣ ಮಾಡ್ಕೊಂಡು ಬೇಯಿಸ್ಕೋರಿ. ಎಲ್ಲ ಕಡೆ ಪೂರ ಎಲ್ಲ ಕಡೆ ಹೊಳ್ಳಿಸಿ ಹಾಕೊಂಡು ಹಾಕೊಂಡು ಚಲೋ ತಂಗ ಬೇಯಿಸ್ಕೋರಿ. ಹಸಿ ಬಿಸಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ನಮ್ದು ಮೆಂತ್ಯ ಪರಾಟ ರೆಡಿ ಆಯ್ತು ನೋಡ್ರಿ. ಎಷ್ಟು ಚಲೋ ಆಗ್ಯಾವಲ್ರಿ, ನೋಡಾಕ ಇಷ್ಟು ಚಂದ ಕಾಣತ್ತಾವ, ಟೇಸ್ಟ್ ಅಂತೂ ಭಾರಿ ಆಗ್ಯಾವ್ರಿ. ನೀವು ಒಂದ ಒಂದು ಸಾಕು ಒಂದ ಒಂದು ಸಾಕು ಅನ್ನೋರು ತಿನ್ನಾಕ ಕೊಟ್ರಿ ಅಂದ್ರೆ ಇನ್ನೊಂದು ಎರಡು ಹಾಕಂತಾರ, ಅಷ್ಟು ಚಲೋ ಆಗಿದ್ವು ನೋಡ್ರಿ. ರೆಡಿ ಆಯ್ತು ನಮ್ದು ಮೆಂತ್ಯ ಪರಾಟ. ಎಷ್ಟು ಸಾಫ್ಟ್ ಆಗ್ಯಾವ್ರಿ, ಚಂದನು ಕಾಣತ್ತಾವ. ಇದೇ ಥರ ನನ್ನ video ನೋಡ್ತೀರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಏನಾಗ್ಯಾವ ಚಪಾತಿ ನೀವು ಒಂದು ಸತಿ ಮೆಂತ್ಯ ಪರಾಟ ಮಾಡ್ಕೊಂಡು ತಿಂದು ಕಮೆಂಟ್ ಮಾಡಿ ಹೇಳ್ರಿ. ಇದೇ ಥರನ ಹೊಸ ಹೊಸ ಅಡ್ಗೆ ಮಾಡಿಬಿಡ್ತಿರ್ತೀನಿ, video ಮಾಡ್ತೀನಿ. ನಿಮಗೆ ಯಾವ್ದಾರ ಅಡುಗೆ ಇಷ್ಟ ಇದ್ರೆ ಹೇಳ್ರಿ, ಮಾಡಿ ತೋರಿಸ್ತೇನೆ. video ನೋಡಿದಕ್ಕೆಲ್ಲರಿಗೂ ಧನ್ಯವಾದಗಳು. Thank you for watching.